ಸರ್ಕಾರಿ ಅನುದಾನಿತ ಏಡೆಡ್ ಶಾಲೆಯ ಉಪಾಧ್ಯಾಯಿನಿ ಸುಮಿತ್ರಾ ಅಹೋರಾತ್ರಿ ಧರಣಿ. ಮುಳಬಾಗಿಲು ತಾಲೂಕಿನ ಊರುಗುಂಟೆ ಮಿಟ್ಟೂರು ಗ್ರಾಮದ ಸರ್ಕಾರಿ ಅನುದಾನಿತ ಶಾಲೆಯಾದ ಶ್ರೀ ಕೋದಂಡರಾಮಸ್ವಾಮಿ ಪ್ರೌಢಶಾಲೆಯ ಆಡಳಿತ ಮಂಡಳಿಯ ಕಾರ್ಯದರ್ಶಿ ನಾರಾಯಣಪ್ಪನವರ ಮಗ ಎನ್ ಹರೀಶ್ ಅವರು ಹಲ್ಲೆ ಮಾಡಿ ಕಿರುಕುಳ ನೀಡಿದ್ದಾರೆಂದು ಆರೋಪಿಸಿ ಶಾಲೆಯ ಮುಂದೆ ಉಪಾಧ್ಯಾಯಿನಿ ಸುಮಿತ್ರಾ ಅಹೋರಾತ್ರಿ ಧರಣಿ ನಡೆಸಿದ ಘಟನೆ ನಡೆದಿದೆ. ಸ್ಥಳಕ್ಕೆ ಆಗಮಿಸಿದ ಮಾಧ್ಯಮದವರಿಗೆ ಅವರು ಮಾತನಾಡಿ, ನಾನು ಊರುಕುಂಟೆ ಗ್ರಾಮದವಳೇ ಆಗಿದ್ದು, ಪ್ರಸ್ತುತ ಬೆಂಗಳೂರಿನಲ್ಲಿ ವಾಸ ಮಾಡುತ್ತಿದ್ದು, ನಮ್ಮ ಊರಿನ ಸರಾಸರಿ ಅನುದಾನಿತ ಏಡೆಡ್ ಶಾಲೆಯ ಆಡಳಿತ ಮಂಡಳಿ ನಮ್ಮನ್ನು ಕಾಯಂ ಮಾಡುತ್ತೇವೆ ಎಂದು ನೀಡಿದ್ದ ಆಶ್ವಾಸನೆ ಮೇರೆಗೆ ನಾನು ಕಳೆದ 2.5 ವರ್ಷದಿಂದ ಯಾವುದೇ ಸಂಬಳ ಪಡೆಯದೆ ಬೆಂಗಳೂರಿನಿಂದ ನಿತ್ಯ ಶಾಲೆಗೆ ಬಂದು ಗಣಿತ ಪಾಠ ಮಾಡುತ್ತಾ ಬರುತ್ತಿದ್ದೆ. ಆದರೆ ಪ್ರಸ್ತುತ ಅಧ್ಯಕ್ಷರ ತಮ್ಮನ ಮಗಳನ್ನು ನನ್ನ ಸ್ಥಾನಕ್ಕೆ ತರುವ ಉದ್ದೇಶದಿಂದ ನಾನೀಗ ಕೆಲಸ ಬಿಟ್ಟು ಹೋಗಲಿ ಎಂದು ನನಗೆ ವಿನಾಕಾರಣ ಮಾನಸಿಕವಾಗಿ ಕಿರುಕುಳ ನೀಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ.
ನನ್ನ ಹೆಸರು ಸುಮಿತ್ರಾ ಅಂತ ಸರ್. ನಾನು ಇದೇ ಪಕ್ಕದೂರು ಊರ್ಕುಂಟೆ ಹುಡುಗಿ ನಾನು. ಸೊ ಇಲ್ಲಿ ಗಣಿತ ವಿಷಯದ್ದು ವೇಕೆನ್ಸಿ ಇದೆ ಅಂತ ನಮಗೆಲ್ಲ ಬೇಕಾದರೆ ಇಲ್ಲೆಲ್ಲ ನಮ್ಮ ರಿಲೇಷನ್ಸೇ ಸರ್. ಸೊ ಬಾಮ್ಮ, ಇಲ್ಲಿ ವೇಕೆನ್ಸಿ ಇದೆ ಅಂತ ಅವರಾಗ ಅವರೇ ಕರೆದ್ರು. ನಾನು ಅದು ನಾಲ್ಕೈದು ಸರಿ ಬಂದು ಕ್ಲಾರಿಟಿ ತಗೊಂಡೆ. ತಗೊಂಡು ಆಯಿತು, ನಾವು ನಮ್ಮ ಬ್ರದರು ಒಬ್ರು ಇದರಲ್ಲಿದ್ದಾರೆ. ಸೊ ಆಯಿತು ಅಂತ ಇದು ಮಾಡಿಕೊಂಡು ಬರ್ತಾ ಇದ್ದೀನಿ. ನನಗೆ ಮಾತ್ರ ಇಲ್ಲಿ ಬೇರೆಯವ್ರಿಗೆ ಯಾರಿಗೂ ಬಾಂಡ್ ಇಲ್ಲ, ನನಗೆ ಮಾತ್ರ ಬಾಂಡ್ ಬರ್ಸ್ಕೊಂಡ್ರು. ಏನು ಇಂಟೆನ್ಷನ್ ಆಗಿ ಅವ್ರಿಗೆ ನನ್ಗೆ ಕೊಡೋ ಇಂಟೆನ್ಷನ್ ಇಲ್ಲ, ಅಧ್ಯಕ್ಷರಿಗೆ ನನಗೆ ಕೊಡೋ ಇಂಟೆನ್ಷನ್ ಇಲ್ಲ ಅಧ್ಯಕ್ಷರಿಗೆ. ನನ್ನ ಹತ್ರ ಮಾತ್ರ ಬಾಂಡ್ ಎಲ್ಲ ಬರ್ಸ್ಕೊಂಡ್ರು. ಸರಿ, ನಾನು ಬರಬೇಕಾದ್ರೆ ಬೆಂಗಳೂರಿಂದ ಬರಬೇಕು, ಒಂದು ಏನಿದೆ ಎಲ್ಲ ಮುಗಿಸ್ಕೊಂಡೇ ಹೋಗ್ತಾ ಇದ್ದೆ ನಾನು 4:30 ತನಕ ಇದ್ಬಿಟ್ಟು. ಆದ್ರೂ ಲೇಟಾಗಿ ಬರ್ತೀಯಾ, ಲೇಟಾಗಿ ಬರ್ತೀಯಾ ಅನ್ನೋದು ಅದೊಂದು ಇಂಟೆನ್ಷನ್ ಯಾವಾಗೂ ಒಂಥರ ನನಗೆ ಇದು ಮಾಡೋದು. ನಾನು ಒಂದು ಚಿಕ್ಕ ಪಾಪು ನೋಡಬೇಕು, ಮನೆಯಲ್ಲೆಲ್ಲ ಕೆಲಸ ಮಾಡ್ಕೊಂಡು ಬರಬೇಕು. ನನ್ನ ಕೈಯಿಂದಾನೇ ಇಟ್ಕೊಂಡು ಬರ್ತಾ ಇದ್ದೆ. ನನಗೆ ಸಂಬಳ ಏನು ಕೊಟ್ಟಿಲ್ಲ ಇಲ್ಲಿ. ಲಾಸ್ಟಲ್ಲಿ ಒಂದು ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಒಂದು 6 ಮಂತ್ಸ್ದು ಕೊಟ್ಟಿದ್ದಾರೆ ಸರ್ ನನಗೆ. 5-5 ಸಾವಿರ ಕೊಟ್ಟಿದ್ದಾರೆ. ನನಗೆ ಇಲ್ಲಿ ಗಾಡಿ ಪೆಟ್ರೋಲು ಸಾಕಾಗಲ್ಲ. ಆದರೂ ನಾನೇನು ಮಾತಾಡಿಲ್ಲ, ಬರ್ತಾ ಇದ್ದೆ. ಯಾವಾಗ ನೋಡು ಮಕ್ಕಳಿಗೆ ಒಬ್ಬರು ಟೀಚರ್ಸ್ ಒಬ್ಬರು ಮಾತಾಡಲ್ಲ ಇಲ್ಲಿ ನನ್ನ ಜೊತೆ, ಒಬ್ಬರು ಯಾರು ಕೋಆಪ್ರೇಟಿವ್ ಇಲ್ಲ. ಫಸ್ಟ್ ಆಫ್ ಆಲ್ HM ನನಗೆ ಇವಾಗ ಯಾರಾದರೂ ನಾನು ಇಲ್ಲಿ ಬರ್ತಾ ಇದ್ದೀನಿ ಕ್ಲಾಸ್ ತಗೊಳ್ಳಿ ಅಂತಂದರೆ ತಗೊಳ್ಳೋದಿಲ್ಲ. ಅಮ್ಮಂಗೆ ನೀನು ಇಟ್ಟಿರೋ ಹಾಳ ಅಂತ ಹೇಳೋದು. ಒಂದು ಸಂಸ್ಥೆನಲ್ಲಿ ನಾವು ಫ್ರೀಯಾಗಿ ಇಷ್ಟಪಟ್ಟು ಬಂದು ಮಾಡೋವಾಗ ಇವ್ರು ಮಾಡಿಸ್ಕೋಬೇಕು ಇಲ್ಲಿ. ಸೊ ಇಷ್ಟೆಲ್ಲ ಆದ್ಮೇಲೆ ನಾನು ಏನೋ ನಮ್ಮೂರು ಅಂತ ನಾನು ಬಿಡ್ದಿರ ಬರ್ತಾ ಇದ್ದೀನಿ. ಸೊ ಇಲ್ಲಿ ಇಷ್ಟೆಲ್ಲ ಹೇಳೋದು, ಮತ್ತೆ ಇವಾಗ ನಾನು ಇರ್ಬೇಕಾದ್ರೆ ಬೇರೆಯವ್ರನ್ನ ಕರ್ಸೋದು, ಪಾಠ ಮಾಡಿಸೋದು, ಮ್ಯಾಥ್ಸ್ ಸರಿ ಇಲ್ಲ ಅನ್ನೋದು, ನಾನು ಚೆನ್ನಾಗಿ ಮಾಡಲ್ಲ ಹುಡುಗರಿಗೆ ಹೇಳ್ಕೊಡೋದು, ಈ ಥರ ಎಲ್ಲ ಮಾನಸಿಕವಾಗಿ ಟಾರ್ಚರ್ ಕೊಟ್ಟು ನಂಗೆ ತುಂಬಾನೇ ಇದು ಮಾಡಿದ್ದಾರೆ ಸರ್. ಮಗು ಹಾಸ್ಪಿಟಲ್ ಇರಬೇಕಾದ್ರೆ ನಾನು ರಜೆ ಹಾಕಿದ ದಿವಸ ನಾನು ಶನಿವಾರ ಭಾನುವಾರ ಬಂದು ಮಾಡ್ತಾ ಇದ್ದೆ. ಅದನ್ನ ಕನ್ಸಿಡರ್ ಮಾಡಲ್ಲ. ಈ ಅಮ್ಮ ನೋಡಿ ಎಷ್ಟು ರಜೆ ಹಾಕಿದ್ದಾರೆ ಅಂತ ಅದನ್ನೊಂದು ದೊಡ್ಡ ಜ್ಞಾಪನ ಪತ್ರಗಳು ಕೊಡೋದು, ಜೆರಾಕ್ಸ್ಗಳು ಕೊಡೋದು, ಅಟೆಂಡೆನ್ಸ್ ಜೆರಾಕ್ಸ್ಗಳೆಲ್ಲ ಕೊಡೋದು. ಸೊ ಮ್ಯಾಥ್ಸಲ್ಲಿ ಎಷ್ಟೊಂದು ಸಿಲೆಬಸ್ ಇರುತ್ತೆ, ಅದನ್ನೆಲ್ಲ ಒಂದು ಬಿಡದಿರ ಮಾಡಿದ್ದೀನಿ ನಾನು, ರಿವಿಷನ್ ಮಾಡಿದ್ದೀನಿ ನಾನು. ಆ ಮಕ್ಳು ನಾನು ಅಷ್ಟೆಲ್ಲ ಮಾಡಿದ್ಮೇಲೆ ಪಾಸ್ ಆಗದೆ ಪಾಸ್ ಎಲ್ಲರೂ ಆಗಿದ್ದಾರೆ, ನನ್ನದ್ರಲ್ಲಿ ಮ್ಯಾಕ್ಸಿಮಮ್ ಆಗಿದ್ದಾರೆ. ಈ ಸರಿ ಅಷ್ಟು ಸ್ಟ್ರಿಕ್ಟಾಗಿ ಮಾಡಿನೂ exam four members, five member, four members fail ಆಗಿದ್ದಾರೆ ಸರ್.
ನಾ ಅಷ್ಟು ಸ್ಟ್ರಿಕ್ಟಾಗಿ ಮಾಡಿ ನಾನು ಎಷ್ಟು ಈ ರೂರಲಲ್ಲಿ ಎಷ್ಟು ಕಷ್ಟಪಟ್ಟಿರ್ಬೇಕು ಮಕ್ಕಳನ್ನ ಅಷ್ಟು ಮ್ಯಾಥ್ಸಲ್ಲಿ ತರಬೇಕಂದ್ರೆ. ಏನು ಮಾಡಲ್ಲ ಅಯ್ಯಮ್ಮ, ಏನು ಮಾಡಲ್ಲ ಅಂತ ಅದೊಂದು ಒಂಥರ ಬ್ಯಾಡ್ ನೇಮ್ ಇಂಪ್ರೆಷನ್ ಮಾಡೋದು ನನಗೆ. ಈ ಥರ ಎಲ್ಲ ನನ್ನ ಮಗು ಹಾಸ್ಪಿಟಲ್ ಇರ್ಬೇಕಾದ್ರೆ ನಾನು ಪ್ರೂಫ್ಗಳು ಕೊಡ್ತಾ ಇದ್ದೀನಿ, ಆದ್ರೂ ಸುಮ್ಮನೆ ಇದು ಮಾಡ್ತಾರೆ ಅನ್ನೋದು ನನಗೆ ಇವ್ರು ಕೊಟ್ಟಿರೋ ಟಾರ್ಚರ್ಗಳಿಗೆ ಒಂದು ಮಿಸ್ಕ್ಯಾರಿ ಆಯಿತು. ನಾನು ಅದ್ರಲ್ಲಿ ಹಾಸ್ಪಿಟಲ್ ಇದ್ದೀನಿ. ಆವಾಗ ನೆಕ್ಸ್ಟು ಇನ್ನೊಂದು ಚೆಕಪ್ಗೆ ಹೋದಾಗ ಏನು ನೀವೆಲ್ಲಿದ್ದೀರಾ ಅಂತ ಪ್ರೂಫ್ ಕಳಿಸಿ ಅಂತ ಕೇಳ್ತಾರೆ ಪ್ರೆಸಿಡೆಂಟ್ ಸರ್. ನಾನು ಅದನ್ನ ಯಾವ ಸರ್ ಆಪ್ರೇಷನ್ ಆಗಿದೆ, ಬಂದು ನಾನು 2 ದಿವಸನೇ ನಾನು ರೆಸ್ಟ್ ತಗೊಂಡಿದ್ದು, ಬಂದು ಇಲ್ಲಿ ಮಾಡಿದ್ದೀನಿ. ಮಕ್ಳು 10th ಮಕ್ಕಳಿಗೆ ಮಿಡ್ ಟರ್ಮ್ ನಡೀತಾ ಇದೆ, ಅನ್ಯಾಯ ಆಗುತ್ತೆ ಅಂತ ನಾನು ಇದ್ರಲ್ಲೂ ಬಂದು ಮಾಡಿದ್ದೀನಿ. ಅದರಿಂದ ನಾನು ಎಲ್ಲಿ ತುಂಬ ಅಪ್ಸೆಟ್ ಆಗಿದೆ. ಆದ್ರೂ ಇವರು ಒಬ್ರು ಮಾತಾಡಲ್ಲ ಇಲ್ಲಿ, ಒಬ್ರು ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ ನನಗೆ. ನಾನು ಏನು ಮಾಡಿಲ್ಲ, ಒಬ್ರಿಗೂ ತೊಂದರೆ ಮಾಡಿಲ್ಲ ನಾನಿಲ್ಲಿ. ನನ್ನ ಪಾಡ್ ನಾನು ಬರ್ತಾ ಇದ್ದೆ, ಹೋಗ್ತಾ ಇದ್ದೆ. ಲಾಸ್ಟ್ ಮೂಮೆಂಟ್ಸ್ ಅಲ್ಲಿ ಎಕ್ಸಾಮ್ ಇನ್ನೇನು ಹತ್ರ ಬರುತ್ತೆ ಅನ್ನೋವಾಗ ಬೇರೆಯವ್ರನ್ನ ಕರ್ಸೋದು, ಪಾಠ ಮಾಡಿಸೋದು, ಇವರು ಸರಿಯಾಗಿ ಮಾಡಲ್ಲ, ಮಕ್ಳ ಹತ್ರ ಇದು ಬರ್ಸ್ಕೊಳ್ಳೋದು, ಹೇಳ್ಸ್ಕೊಳ್ಳೋದು, ಈ ಥರ ಎಲ್ಲ ಮಾಡೋದು. ಮಕ್ಳು ಆದ್ರೂ ಎಲ್ಲ ಏನು ಹೇಳಿಲ್ಲ, ಅವ್ರು ನನ್ನ ಕಡೆನೇ ಫೇವರ್ ಆಗಿದ್ರು. ನಾನು ಸ್ವಲ್ಪ ರೆಕಾರ್ಡ್ಸ್ ಎಲ್ಲ ಅಲ್ಲಿ ಇಟ್ಟಿದ್ದೆ, ಅವ್ರು ಕೊಟ್ಟಿದ್ದ ರೆಕಾರ್ಡ್ಸ್ ಎಲ್ಲ ಅದೆಲ್ಲ ಈಗ ಎತ್ಬಿಟ್ಟಿದ್ದಾರೆ. ನಾನು ಅದು ಸ್ವಲ್ಪ ನಾನು ಇಂಪಾರ್ಟೆಂಟ್ ಫೈಲ್ಸು ಎಲ್ಲ ಇಟ್ಟಿದ್ದೆ ಸರ್, ಇವಾಗ ಅದೇನು ಕಾಣಿಸ್ತಾ ಇಲ್ಲ. ಈಗ ಇವತ್ತು ಮಧ್ಯಾಹ್ನ ಬಂದೆ, ಮೀಟಿಂಗ್ ಇದೆ ಅಂತ ಬಂದರೆ ಪ್ರೆಸೆಂಟು ನಾನು ರೆಸ್ಪಾಂಡೇ ಮಾಡಿಲ್ಲ, ಓಡ್ತಾ ಇದ್ದಾರೆ. ಈಗ ಅವ್ರ ಸಹೋದರ ಆಗ್ಬೇಕಾಗಿರೋದು ಅವರ ಮಗಳಿಗೆ ಕೊಟ್ಟಿದ್ದಾರೆ. ಅದು ಇಂಟೆನ್ಷನ್ ಅವರಲ್ಲಿ ಇತ್ತು, ಅವ್ರಿಗೋಸ್ಕರ ನನಗೆ ಬೇಕಂತಾನೆ ಇದನ್ನ ಪರ್ಪಸ್ಫುಲ್ ಆಗಿ ಮಾಡಿದ್ದಾರೆ ಸರ್. ಇವೆಲ್ಲ ಹೇಳ್ಕೊಂಡು ಇಲ್ಲಿ ಎಲ್ಲ ಒಗ್ಗಟ್ಟು ಮಾಡ್ಕೊಂಡು ಈ ತರ ಮಾಡಿದ್ದಾರೆ ಸರ್ ಅವರು. ನಾನು ಲಾಸ್ ಆಗಿದ್ದು ನನಗೆ. ನಾನು ಅಲ್ಲಿ ಒಳ್ಳೆ ಲೆಕ್ಚರರ್ ಆಗಿ ಇದ್ದೆ, ಜಾಬ್ ಮಾಡ್ತಾ ಇದ್ದೆ, ಅಲ್ಲೂ ಜಾಬ್ ಹೋಯ್ತು. ಇಲ್ಲಿ ಬಂದು ನನ್ನ ಕೈಯಿಂದ ಇಟ್ಕೊಂಡು ಬಂದೆ, 10,000 10, 11,000 ಆಗ್ತಾ ಇತ್ತು ಪರ್ ಮಂತ್ಗೆ. ನಾನು ಇಟ್ಕೊಂಡು ಬಂದು ಇವತ್ತು ಸೆಕ್ರೆಟರಿ ಮಗ, ನಾನು ದೊಡ್ಡವ್ರ ಹತ್ರ ಮಾತಾಡ್ತಾ ಇದ್ರೆ ಅವ್ನು ನನ್ನನ್ನು ಹೊಡೆಯಕ್ ಬರ್ತಾ ಇದ್ದಾನೆ ಸರ್. ನಾನು ಏನ್ ಅನ್ಯಾಯ ಮಾಡಾಕಿದ್ದೀನಿ? ಅವ್ರು ನನ್ಗೆ ಅನ್ಯಾಯ ಮಾಡಿದ್ದಾರೆ. ಇವಾಗ ನನ್ಗೆ ಹೇಳ್ದೆ ಮಾಡ್ದಿರಾ ಇವಾಗ ಅದನ್ನ ಇಟ್ಕೊಂಡು ಬ್ಲೇಮ್ ಮಾಡೋದು, ಮಕ್ಕಳಿಗೆ ಹಿಂದ್ಗಡೆ ಎಲ್ಲ ಮೋಟಿವ್ ಮಾಡೋದು, ಈ ತರ ಎಲ್ಲ ಮಾಡ್ತಾ ಇದ್ದಾರೆ ಸರ್. ನಾನು ಮಕ್ಳ ಹತ್ರ ಕೂಡ ಬರ್ಸ್ಕೊಂಡಿದ್ದೆ, ನೀವು ನಿಮ್ ಮೇಲೆ ನಾವ್ ಯಾವುದೇ ಕಾರಣಕ್ಕೂ ಕಂಪ್ಲೇಂಟ್ ಮಾಡಿಲ್ಲ ಮೇಡಮ್, ಅವರೆಲ್ಲ ಬೇಕಂತಾನೆ ಮಾಡಿದ್ದಾರೆ ಅಂತಾನು ಬರ್ಕೊಟ್ಟಿದ್ದಾರೆ ಸರ್. ಆ ಫೈಲ್ ಎಲ್ಲ ಇವಾಗ ಕಾಣೆ ಆಗಿದೆ ಇಲ್ಲಿ ನನ್ನ ಕಬೋರ್ಡಲ್ಲಿ ಸರ್. ನನಗೆ ನಾನು ಇದ್ದೋದಾಗಿಂದ ಯಾರೇ ಆಗ್ಲಿ ಒಂದು ಫೋನ್ ಮಾಡಿಲ್ಲ, ಒಂದು ಫೋನ್ ಮಾಡಿಲ್ಲ. ಸೊ ಈಗ ಅವರು ತಮ್ಮನ ಮಗಳನ್ನ ತಗೋಬೇಕಂತ ಫಸ್ಟೇ ಗೊತ್ತಿತ್ತಲ್ಲ ಸರ್, ನನ್ನನ್ನ ಬೇಡ ಅಂತ ಹೇಳ್ಬೋದಾಗಿತ್ತು. ಈಗ ನನಗೆ ಅನ್ಯಾಯ ಆಗಿದೆ, 2 ವರ್ಷದಿಂದ ನಾನು ಮಾಡಿದ್ದೀನಿ. ಆ ನೋಟಿಸು ಜಾರಿ ಮಾಡಿಲ್ಲ 2 ವರ್ಷದಿಂದ. ನನಗೆ ನಾನು ಅಷ್ಟೊಂದು ಕಚ್ಚಿಕೊಂಡು ನಾನು ಅಷ್ಟೊಂದು ಸಫರ್ ಆಗಿದ್ದೀನಿ. ಆ ಮಕ್ಳಿಗೂ ನಾನು ಅನ್ಯಾಯ ಮಾಡಿಲ್ಲ ಸರ್, ಎಲ್ಲ ಒಳ್ಳೆ ರಿಸಲ್ಟೇ ಕೊಟ್ಟಿದ್ದೀನಿ. ಇವರು ಈ ತರ ಮಾಡೋದು ಯಾವುದು ಸರಿ ಅಂತ ಅವ್ರಿಗೆ ನಾನು ಹೇಳಿದ್ದೀನಿ ಇವತ್ತು.
ಈ ಹಲ್ಲೆ ಮಾಡಕ್ ಬಂದಿರಲ್ಲ, ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರಾ?
ಸರ್, ಈಗ ನಾನು ವೇಟ್ ಮಾಡ್ತಾ ಇದ್ದೆ ಸರ್. ಇವಾಗ ನಾನು ಈಗ ಹೋಗಿ ಕೊಡ್ಬೇಕು ಸರ್.
ಕೊಡಿ.
CC ಕ್ಯಾಮ್ರಾದಲ್ಲಿ ಎಲ್ಲ ರೆಕಾರ್ಡ್ ಆಗಿದೆ. ಅವರು ಏನು ಹೊಡಿಯಕ್ ಬಂದಿದ್ದಾನ ಹುಡುಗ, ಅವಂದು ಅದೆಲ್ಲ ರೆಕಾರ್ಡ್ ಆಗಿದೆ ಸರ್ ಅಲ್ಲಿ.
ಹಾಂ.
ಸರ್, ನಮ್ಮ ಸುಮಿತ್ರಾ.
ನಿಮ್ಮ ಹೆಸರು?
ಸುಮಿತ್ರಾ ಅಂತ.
ಸರ್, ನಾನು ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ನಾನು ಇಲ್ಲಿ ಬಂದು ಮ್ಯಾಥ್ಸ್ ಮಾಡ್ತಾ ಇದ್ದೆ.
ಯಾವ ಕ್ಲಾಸ್ ನೀವು ತಗೊಳ್ತಾ ಇರೋದು?
ಏಯ್ತು, ನೈನ್ತು, ಟೆಂತ್ಗೆ ಸರ್.
ಯಾವ subject madam?
Maths. Maths teacher ಆಗಿ ವರ್ಕ್ ಮಾಡ್ತಾ ಇದ್ದೆ ಸರ್ ಇಲ್ಲಿ. ಸೊ ಅವರು ನನ್ನ 2 ವರ್ಷದಿಂದ, ಅದೇ ಅವ್ರಿಗೆ ಮುಂಚೆನೇ ಗೊತ್ತಿತ್ತು, ಆ ಹುಡುಗಿ ಸ್ವಲ್ಪ ಪ್ರೆಗ್ನೆಂಟ್ ಆಗಿದ್ಲು ಅವಾಗ. ಸೊ ಡೆಲಿವರಿ ಎಲ್ಲ ಇದು ಆಗ್ಲಿ, ಮತ್ತೆ ಈ ಹುಡುಗಿನ ಅವಾಯ್ಡ್ ಮಾಡೋಣ ಅಂತ ಅವ್ರ ಪ್ಲಾನ್ ಇತ್ತೇನೋ ಗೊತ್ತಿಲ್ಲ. ಈಗ ಆ ಹುಡುಗಿ ಮಗು ಎಲ್ಲ ದೊಡ್ಡದಾಗಿದೆ. ಈಗ ನನಗೆ ಟಾರ್ಚರ್ ಕೊಡಕ್ ಬಂದ್ರು. ಲೇಟ್ ಏನು, ಆ ಮಗು ದೊಡ್ಡದಾದ್ಮೇಲೆ ನನಗೆ ಟಾರ್ಚರ್ ಕೊಡೋದು.
ಅಧ್ಯಕ್ಷರ ಮಗಳ?
ಅಧ್ಯಕ್ಷರ ತಮ್ಮ ಮಗಳು.
ಅಧ್ಯಕ್ಷ
ಅವರು ಸೋದರ ಆಗ್ಬೇಕು, ಅವ್ರ ರಿಲೇಟಿವ್ಸೇ. ಸೊ ಅವ್ರ ಮಗಳನ್ನ ಸೇರ್ಸ್ಕೊಂಡಿದ್ದಾರೆ.
ಯಾರು ಮೇಡಮ್ ಅಧ್ಯಕ್ಷ?
ಅಧ್ಯಕ್ಷ ಹೆಸರು?
ಜಗದೀಶ್, ಡಾಕ್ಟರ್ ಜಗದೀಶ್ ಅಂತ ಸರ್ ಅವರು. ನನ್ನನ್ನು ಹಲ್ಲೆ ಮಾಡಕ್ ಬಂದಿದ್ದವರು ಹರೀಶ್ ಅಂತ ಸೆಕ್ರೆಟರಿ ಮಗ ಸರ್. ಅವನಿಗೆ ಏನು ರೈಟ್ಸ್ ಇಲ್ಲ ಇಲ್ಲಿ, ಆದ್ರೂ ಹಲ್ಲೆ ಮಾಡಕ್ ಬಂದಿದ್ದಾನೆ. ಅದು ಕೆಟ್ಟದಾಗೆಲ್ಲ ಮಾತಾಡಿದ್ದಾನೆ. ನಮ್ಮ ತಂದೆಯವ್ರನ್ನೂ ಹೊಡೆಯಕ್ ಬಂದಿದ್ದಾನೆ ಅವನು.